ನಮಸ್ಕಾರ ರೀ ಎಲ್ಲ ನಮ್ಮ ಮುದ್ದು ವೀಕ್ಷಕರಿಗೆ. ಬರ್ರಿ, ಇವತ್ತೆಲ್ಲೇ ಹೊಂಟೇವಂತಂದ್ರೆ ಬಳೆ ಪದ್ಮಾವತಿಗೆ ಹೊಂಟೀವ್ರಿ. ಫಸ್ಟ್ ಅಲ್ಲೇ ಹೋಗೋಕ್ಕಿಂತ ಮುಂಚೆ ಇಲ್ಲಿ ಫಸ್ಟ್ ಪರ್ಮಿಷನ್ ತೊಗೋಬೇಕ್ರಿ. ಎದಕ್ಕಂದ್ರೆ ನಾವು ದಟ್ಟವಾದ ಅರಣ್ಯ ಒಳಗೆ ಪಾಸಾಗಿ ಹೋಗ್ಬೇಕ್ರಿ. ಅದ್ರ ಸಂಬಂಧ ಬರ್ರಿ, ಈಗ ಇದ್ರ ಹಿಸ್ಟ್ರಿನ ತಿಳ್ಕೊಳ್ಳೋಂಥ ಬಳೆ ಪದ್ಮಾವತಿ ದೇವ್ರದ್ದು.
ಶಿವಮೊಗ್ಗ ಜಿಲ್ಲೆಯ ಒಡಂಬೈಲ್ ಎಂಬ ಊರಲ್ಲಿ ಬಳೆ ಪದ್ಮಾವತಿ ದರ್ಶನ ತಗೊಳ್ಳೋಣಂತ. ಬಹಳ ಮಂದಿ ಭಕ್ತರಿದ್ದಾರೆ ಈ ದೇವಿಗೆ. ಇದ್ರ ಇತಿಹಾಸ ತಿಳಿದುಕೊಳ್ಳೋಣ್ರಿ. ಲಿಂಗನಮಕ್ಕಿ ಜಲಾಶಯದ ಬಳಿ ಇರುವ ಹೆಬ್ಬೈಲು ಎಂಬ ಪ್ರದೇಶದ ಲಿಂಗನಮಕ್ಕಿ ಜಲಾಶಯದಲ್ಲಿ ಮುಳುಗಡೆಯಾಗೈತ್ರಿ ಈಗ. ಈ ಈ ದೇವಿ ಆ ಹೆಬ್ಬೈಲಿನ ವಾಸವಿದ್ದಳು. ಈ ದೇಗುಲ ಈಗ ಹೆಬ್ಬೈಲು ಎಂಬ ಪ್ರದೇಶ ಲಿಂಗನಮಕ್ಕಿ ಜಲಾಶಯದಲ್ಲಿ ಮುಳುಗಡೆಯಾಗೈತಿ. ಈ ದೇಗುಲದ ಧರ್ಮದರ್ಶಿಗಳಾದ ಅಜ್ಜನವರ ಮನೆತನದವರು ಪೂಜೆ ಸಲ್ಲಿಸ್ತಾರೆ. ಮನೆತನಕ್ಕೆ ಅಜ್ಜನವರ ಮನೆತನಕ್ಕೆ ದೇವಿ ಒಲ್ದಾಳಂತ್ರಿ. ಅಜ್ಜನವರ ಕನಸಿನಲ್ಲಿ ಬಂದು ನೀವು ಇದ್ದಲ್ಲಿಗೆ ಬರ್ತೇನೆ ಅಂತ ಸೂಚನೆ ಕೊಟ್ಲಂತ್ರಿ. ಹಿರಿಯರ ಮಾರ್ಗದರ್ಶನ ಇಲ್ಲದೆ ಹೆಂಗೆ ನಾವು ಪೂಜೆ ಮಾಡೋದಂತ
ಅವ್ರಿಗೆ ಭಾಳ ಚಿಂತೆ ಆತಂತ್ರಿ. ಆವಾಗ ಮತ್ತೆ ಕನಸೊಳಗೆ ಬಂದು, ನೀವು ಸ್ಟಾರ್ಟ್ ಮಾಡಿರಿ ನನ್ನ ಪೂಜೆ, ಎಲ್ಲಾನು ಸರಳವಾಗಿ ಎಲ್ಲಾನು ನಾನು ನಡ್ಸ್ಕೊಂಡು ಹೋಗ್ತೀನಿ ಅಂಥೇಳಿ ದೇವ್ ಹಂಗೆ ಇವರಿಗೆ ಸೂಚನೆ ಸಿಕ್ಕುವಂತ. ಆವಾಗ ಅಜ್ಜನವರು ಕೈ ಮುಕ್ಕೊಂಡು ನಿಂತು, ಅವ್ವ, ನೀ ನಿಜವಾಗ್ಲೂ ನೀನು ಹುತ್ತದ ದೇವಿ ಆಗಿದ್ದ ಕರೆ ಇತ್ತಂದ್ರೆ ಬಂದು ನೆಲೆಸ್ವಾ ಅಂಥೇಳಿ ಅಂದ್ರಂತ್ರಿ. ಆ ಟೈಮ್ದಾಗ ಬಂದು ಅಲ್ಲಿ ಹುತ್ತದ ಮೇಲೆ ಬಂದು ಆ ತಾವೇ ಇಟ್ಟಿದ್ದ ಒಂದು ಮೂರ್ತಿ, ದೇವಿಯ ಮೂರ್ತಿ ಅಲ್ಲೇ ಬಂದು ಕಾಣಿಸ್ತಂತ್ರಿ. ಅಲ್ಲಿ ಕಾಣಿಸಿದ ಕೂಡಲೇ ಅದು ಸುತ್ತಮುತ್ತ ಎಷ್ಟೊಂದು ಹಾವುಗಳು ಕಾಣಸಿಗಾಕತ್ವಂತ್ರಿ. ಅವಾಗ ಅಯ್ಯೋ, ಇಲ್ಲಿ ದೇವಿ ಕ ನಿಜವಾಗ್ಲೂ ನೆಲೆಸ್ಯಾಳ ಅಂತಂತಂತ ಹೇಳಿ ಅವಾಗ ಪೂಜೆ ಮತ್ತು ಆರಾಧನೆ ಪ್ರಾರಂಭ ಮಾಡಿದಂತ್ರಿ. ನಿನ್ನಾದರೂ ಹುತ್ತದ ಗಾತ್ರ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ರೀ ಹೆಚ್ಚಿಗೆ ಆಕ್ಕೊಂತ ಹೊಂಟೈತಂತ. ಆಮ್ಯಾಗೆ ಇಲ್ಲಿದೇನು ವಿಶೇಷತೆ ಅಂತಂದ್ರೆ, ಇಲ್ಲಿ ಹೆಂಗೆ ನೀವು ಹರಕೆ ತೀರಿಸ್ಬೇಕಂದ್ರೆ ಬಳಿಯಿಂತ್ರನ ಹರಕೆ ತೀರ್ಸೋದು ನೋಡ್ರಿ. ಆಮ್ಯಾಗ ನಿಮಗೇನಾರ ನಿಮಗೆ ಇಷ್ಟಾರ್ಥಗಳು ಏನಾರ ಇದ್ವು ಅಂದ್ರೆ ಬೇಡಿಕೆಗಳು ಬೇಡ್ಕೊಂಡು ಬಳಿ ಕೊಟ್ಟು ಹೋಗ್ಬೇಕ್ರಿ. ಆಮ್ಯಾಗ ಅವ್ರು ನಿಮ್ಗೆ ತಿರುಗಿ ಪೂಜೆ ಮಾಡಕ್ಕಂಥೇಳಿ ಬಳಿ ಕೊಡ್ತಾರೆ ರೀ. ಆಮ್ಯಾಗ ಅವ್ರು ಹೇಳ್ತಾ ಹೇಳ್ತಾರೆ, ಇಲ್ಲ ಇಷ್ಟು ಬಳಿ ತಂದು ಕೊಡ್ಬೇಕಂದ್ರೆ ನಿಮ್ದು ಹರಕೆ ಪೂರೈಕೆ ಆಗ್ತೈತ್ರಿ, ಪೂರೈಕೆ ಆದ್ಮೇಲೆ ತಂದು ಕೊಡ್ರಿ ಅಂತಾರೆ ರೀ. ಹಿಂಗೆ ನೋಡ್ರಿ ಇದು ಇಲ್ಲಿ ದೇವಿ ವಿಶೇಷತೆ ಅಂತ ಹೇಳಿ ಅಂತೇಳಿ ಅಂತಂದ್ರೆ. ಆಮ್ಯಾಗ ಫಸ್ಟ್ ಅಲ್ಲೇನು ಈ ದೇವಿ ಎಷ್ಟೊಂದು ಬಂಗಾರ ಸಾಮಾನು ಅವು ಇವು ಏನೇನು ಭಾಳ ಇದ್ವಂತ್ರಿ. ಸ್ವಲ್ಪ ಒಂದು ಸ್ವಲ್ಪ ಮಂದಿ ಇರ್ತಾರೆ ನೋಡ್ರಿ, ಒಂದು ಸ್ವಲ್ಪ ಮಂದಿ ಕಳ್ಳರು. ಅವ್ರು ಏನು ಮಾಡಿದ್ರಂತ್ರಿ, ಅಯ್ಯೋ ಸಮ್.
ಸ್ವಾರ್ಥಕ್ಕೆ ಒಳವಾ ಒಳಗಾಗಿರಿ. ಅವಾಗ ಭಾಳಷ್ಟು ದೇವಿದ ಬಂಗಾರ ಬೆಳ್ಳಿ ಎಷ್ಟೊಂದು ಅವಾಗಿನ ಕಾಲಕ್ಕೆ ಕಳುವಾದ್ವಂತ ನೋಡ್ರಿ. ಭಾಳ ಇತ್ತಂತ್ರಿ ಬಂಗಾರ ಅಜ್ಜಿ ಅಮ್ಮ ಅಮ್ಮನವ್ರದ್ದು ಅಂದ್ರೆ ಬಳೆ ಇರ್ಬೋದು, ಸರ ಇರ್ಬೋದು, ಹಿಂಗೆ ಈ ಟೈಪ್ನಾಗ ರೀ. ಅಮ್ಮಗ ಬಂದು ಪೂಜೆ ಮಾಡ್ಕೊಂಡು ಬೇಡ್ಕೊಂಡ್ರೆ ಇಷ್ಟಾರ್ಥಗಳು ನೆರವೇರ್ತಾವೆ ನೋಡ್ರಿ. ನಾವು ಶುಕ್ರವಾರ ಹೋಗಿದ್ವಿ, ಭಾಳ ಗದ್ಲಿತ್ರಿ ಅಲ್ಲಿ. ಆಮ್ಯಾಗ ಭಾಳ ರಶ್ ಇತ್ರಿ. ಆಮ್ಯಾಗ ಭಕ್ತಾದಿಗಳನ್ಕರ ಎಲ್ಲಿ ಬೇಕಲ್ಲಿಂದನ ಬರ್ತಾರೆ ರೀ. ಅಮ್ಮಗೆ ಭಕ್ತಾದಿಗಳೂ ಭಾಳ ಅದಾರ ರೀ. ಆಮ್ಯಾಗ ನಿಮ್ಗೆ ಏನಾರ ನಾಲ್ಕು ದೋಷ ಅದು ಏನಾರ ಇತ್ತಂದ್ರೆ ಅದು ಇಲ್ಲೇ ಪರಿಹಾರ ಆಗ್ತೈತ್ರಿ. ನೀವು ಎಲ್ಲರೂ ಒಂದು ಸತ ಇಲ್ಲಿ ಬಂದು ಭೇಟಿ ಕೊಟ್ಟು ನೋಡ್ರಿ. ಇಲ್ಲೇ ಬಂದ ಭಕ್ತಾದಿಗಳಿಗೆ ಐತಲ್ರಿ ಹುತ್ತದ ಪ್ರಸಾದ ಕೊಡ್ತಾರ್ರಿ. ಅದು ಪ್ರಸಾದ ಕೊಡೋದು ಅಧಿಕಾರ ಇರೋದು ಮಾತ್ರ ಧರ್ಮದರ್ಶಿಗಳು ಮತ್ತು ಅಜ್ಜಾರಿಗೆ ಮತ್ತು ಅವ್ರ ಮನ್ತನಕ್ಕೆ ಅಷ್ಟೇ ರೀ, ಮತ್ತು ಯಾರಿಗೂ ಇರಂಗಿಲ್ಲ ಅಂತಿಲ್ರಿ ಇಲ್ರಿ. ಇಲ್ಲಿ ನೋಡ್ರಿ ಇಲ್ಲಿ ಆಮ್ಯಾಗ ಹಂಗೆ ಒಂದು ಸ್ವಲ್ಪ ಮುಂದೆ ಪ್ರಸಾದ ಮಾಡ್ಕೊಳಕಂತ ಹೋದ್ವಿ. ಅನ್ನ ಸಾರು ಉಪ್ಪಿನಕಾಯಿ ಉಪ್ಪು ಆಮ್ಯಾಗ ಇತ್ತು ರೀ, ಭಾಳ ಟೇಸ್ಟ್ ಇತ್ತು. ನೀವು ಎಲ್ಲರೂ ಬಂದು ಒಂದ್ಸತ ಇಲ್ಲಿ ಭೇಟಿ ಕೊಡ್ರಿ, ದಯವಿಟ್ಟು ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ ಅಂತಂತ ಹೇಳ್ತೀನಿ ನೋಡ್ರಿ. ಇದನ್ನು ನಾವು ಹುಬ್ಳಿಯಿಂತ್ರ ಹೋಗಿದ್ವಿ ರೀ. ಹುಬ್ಳಿಯಿಂತ್ರನೂ ಅಲ್ಲಿ ಬಹಳ ಜನ ಬಂದಿದ್ರಿ ಶುಕ್ರವಾರ ದಿನ. ಶುಕ್ರವಾರ ದಿನ ಹೋಗ್ಯಾವ ಅಂಥೇಳಿ ನಾವು ದೇವಿಗೆ ಉಡಿ ತುಂಬಿದ್ವಿ ರೀ. ಹಂಗೆ ಬರ್ರಿ ಈಗ ಮುಂದೆ ಇಲ್ಲೇ ನಾಲ್ಕು ದೇವ್ರ ಅದಾರ್ರಿ. ಅದ್ರದ್ದು ದೇಗುಲ ಸದ್ಯಕ್ಕೆ ಈಗ ನಾವು ನಮಸ್ಕಾರ ಮಾಡೋಣಂತ. ಇವ್ರ ಇವ್ರ ಇವ್ರು ನಮ್ಮ ಟ್ಯೂಷನ್ ಅಂಕಲ್ ನೋಡ್ರಿ. ಬರ್ರಿ ಹಂಗೆ ಮುಂದೆ ಹೋಗೋಣಂತ. ನೋಡ್ರಿ ಎಷ್ಟು ರಶ್ ಐತದಂತಂತ ಹೇಳಿ. ಊಟ ಆದ್ಮ್ಯಾಗ ಒಂದು ಸ್ವಲ್ಪ ರಶ್ ಕಮ್ಮಿ ಆಯ್ತು ರೀ ಅಲ್ಲಿ. ಇಲ್ಲೇ ನೋಡ್ರಿ ನಿಮ್ಗೆ ಏನಾರ ನಿಮ್ಗೆ ನಾಗದೋಷ ಅದು ಇತ್ತಂದ್ರೆ ಇಲ್ಲೇ ನಿಮ್ಗೆ ಪರಿಹಾರ ಆಗ್ತಾವೆ ನೋಡ್ರಿ. ಬರ್ರಿ ಈಗ ನಾವು ಇಲ್ಲೂ ಸದ್ಯಕ್ಕೆ ನಾವು ದರ್ಶನ ಚಲೋ ಹೊತ್ನ್ಯಾಗ ತೊಗೊಂಡ್ವಿ ರೀ, ನಮಸ್ಕಾರ ಮಾಡ್ಕೊಂಡ್ವಿ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ಗೆ ಲೈಕು ಶೇರು ಸಬ್ಸ್ಕ್ರೈಬು ಮಾಡೋದು ಮಾತ್ರ ಮಾಡಕ್ಕೆ ಹೋಗ್ಬೇಡ್ರಿ. ಆಮೇಲೆ ಬೆಲ್ ಐಕಾನ್ ಮ್ಯಾಗ ಪ್ಲೀಸ್ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲ ವೀಡಿಯೋ ನಾನು ಬಿಡೋದು ನಿಮ್ಗೆ ಎಲ್ಲರೂ ಫಸ್ಟ್ ಬರಲಿ, ನೀವೇ ನೋಡಲಿ, ನೀವೇ ನೀವೇ ನೋಡಿರಿ. ಆಮ್ಯಾಗ ಹಂಗೆ ಅಲ್ಲಿಂದ ಹೊಂಟ್ವಿ ರೀ. ಮುಂದೆ ಜೋಗ್ ಫಾಲ್ಸಿಗೆ ಹೋದ್ವಿ. ಅಲ್ಲಿ ನೀರು ಇರಲಿಲ್ಲ, ಅದಕ್ಕೆ ಅದು ಕ್ಲಿಪ್ಪಿಂಗ್ ತೊಗೊಲಿಲ್ಲ. ಈಗ ಮತ್ತೆ ಎಲ್ಲರೂ ವಿಚಾರ ಮಾಡಕತ್ತೀರಿ ಅಂದ್ರೆ ಈಗ ಮತ್ತೆ ಯಾ ನೆಕ್ಸ್ಟ್ ಊರಿಗೆ ಹೊಂಟ್ರ ಅಂತ ಹೇಳಿ ನೋಡ್ರಿ. ಎಲ್ಲರೂ ಕ್ಯೂರಿಯಾಸಿಟಿಯಿಂದ ಕಾಯ್ಕೊಂತೀರಿ, ಅದು ನಾಳೆ ಬರ್ತೈತೆ ರೀ ಲಾಗ, ನಾವೆಲ್ಲಿ ಹೋದ್ವಿ ನೆಕ್ಸ್ಟ್ ಊರಿಗೆ ಅಂತಂತ ಹೇಳಿ. ಬಾಯ್ ಬಾಯ್, ಇವತ್ತಿನ ಲಾಗ್ ಇಲ್ಲೇ ಮುಗೀತ್ರಿ. ಆಮ್ಯಾಗ ಎಲ್ಲರೂ ವೇಟ್ ಮಾಡ್ತೀರಿ ನಾಳಿನ ಲಾಗಿಗೆ. Bye bye, take care.